ಹಾಯ್ ಹಲೋ ನಮಸ್ಕಾರ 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 ಎಲ್ರಿಗೂ. Welcome back to back Crazy Couples YouTube YouTube channel. Over ಆಯ್ತನ್ರಿ ಸ್ವಲ್ಪ ಜಸ್ಟ್ ಮಾಡ್ಕೊರಿ. ಆ, ಇವತ್ತಿನ ಲಾಗ್ ಏನಪ್ಪ ಅಂದ್ರೆ ದೀಪಾಂದು ಸ್ಕ್ಯಾನಿಂಗ್ ಹೊಂಟಿವಿ ಇವತ್ತು. ಎಂಟನೇ ತಿಂಗಳ ಸ್ಕ್ಯಾನಿಂಗ್ ಇದು. ಯಾಕಿನ ಡೆಲಿವರಿ ಡೇಟ್ ಆಲ್ರೆಡಿ ಜೂನ್ ಒಳಗೆ ಕೊಟ್ಟಿದ್ರು, ಬಟ್ ಈ ಕೊಡೋ ಡೇಟ್ ಕರೆಕ್ಟಾಗಿ ಕೊಡ್ತಾರಂತ. ಅದ್ರ ಸಂಬಂಧ ಏನು ಡೇಟ್ ಕೊಡ್ತಾರ, ಸ್ಕ್ಯಾನಿಂಗ್ ಹೋಗುಮು, ಏನೇನೈತಿ, ಹೆಂಗೆ ಹೆಂಗೈತಿ ಎಲ್ಲ ಹೇಳ್ತೀವಿ. ಅದಕ್ಕೂ ಮುಂಚೆ ಈಗ ದೇ- ಜಳಕ ಗಿಳಕ ಮಾಡ್ಕೊಂಡು ದೀಪಾರ್ ಮನೆಗೆ ಹೊಂಟೀನಿ. ಏನು ಮಾಡಕತ್ತಾರ ನೋಡೋಣ ಬರ್ರಿ. ಸ್ಟಾರ್ಟ್ ಮಾಡಿ ನೋಡ್ರಿ ದೀಪ. ಮತ್ತೆ ನಾನು ನೋಡಲ್ಲ ಹೆಂಗೆ ಕ್ಯಾಮ್ರಾ ಹಿಡ್ದ. ಅವ್ರ ಮಮ್ಮಿ ನೈಟಿ ಹಾಕೊಂತಾರ. ಅವ್ರ ಮಮ್ಮಿ ಯಾರು ದೀಪ ಯಾರು ಕಂಡಿಡಕ್ಕಾಗಲ್ತ ನನಗೆ.
ನಮ್ಮ ಮಮ್ಮಿ ಎಟ್ಟದಾಳ ಇಟ್ಟ ಅದಾಳ, ಕಂಡಿಡಕ್ ಆಗಂಗಿಲ್ಲ.
ನೀನು ಆಟೇ ಅದಿ. ಇಬ್ರು ಇಬ್ರು ಸೇಮ್ ಕಾಣ್ತೀರಿ.
ನಾ ಇಟ್ಟದೀನಿ ಸ್ವಲ್ಪ. ಹಾ.
ಆ ಸೀರೆ ಒಂದು ಫೋಟೋ ಐತಿ ಸೀರೆದು, ಅದ್ರಾಗಂತೂ ಸೇಮ್ ಇಬ್ರು,
ಹೌದು.
ಯಾರ್ದು?
ಸೇಮ್ ಟು ಸೇಮ್.
Dress dress.
ಒಂದು ಸೀರೆ ಹಾಕೊಂಡಿಲ್ಲ ನೀನು ಅದ್ರಾಗ, ಮತ್ತು ನಿಮ್ಮ ಮಮ್ಮಿ ಹಾಕೊಂಡ ಡ್ರೆಸ್ ಒಳಗ.
ಹಾ ಹ್ಮ್. ಹ್ಮ್.
ಡ್ರೆಸ್ ಡ್ರೆಸ್ ಆ ಇದ್ರದ್ದು.
ಹಾ, ಹೌದಾ?
ಅದು ಒಂಥರ ಡ್ರೆಸ್ ಹಾಕಿದ್ರಲ್ಲ, ಸೇಮ್ ಟು ಸೇಮ್ ಅದು.
ನಾಷ್ಟ.
ನಾಷ್ಟ ಏನಿಲ್ಲ, ಈಗ ಮಾಡ್ಬೇಕು, ಮುದ್ದೆ ಮಾಡ್ತೀವಿ.
ಗೈಸ್, ನಮ್ಮ ಊರಾಗ ಜವಾರಿ ಬಾಳೆಹಣ್ಣು ಸಿಗೋದು ಭಾಳ ಕಷ್ಟ ಆಗ್ಬಿಟ್ಟೈತಿ.
ಹೌದು.
ಹ್ಮ್.
ಎಷ್ಟು ಅಂಗಡಿ ಆಗ್ಯಾವ ಅಂತ ಗೊತ್ತಲ್ಲ ಮನ.
ಹೌದು ಗೈಸ್, ಅಲ್ಲಿಂದ ದೀಪಾಗ್ ಭೇಟಿಯಾಗಿ ನಾನು ಬಂದಿದ್ದು ಡೈರೆಕ್ಟ್ ಎಲ್ಲಿಗೆ ಬಂದೀನಿ ನೋಡ್ರಿ. ಹ್ಮ್. ಹೊಲ, ನಮ್ಮ ಮಾಸಿ ಹೊಲಕ್ಕೆ, ನಮ್ಮ ಮಾಸಿ ಕಡೆ ಬಂದೀನಿ. ಒಂದು ಸ್ವಲ್ಪ ಭೇಟಿ ಆಗಿದ್ದಿಲ್ಲ ನಮ್ಮ ಮಾಸಿಗೆ, ಬಂದು ಭಾಳ ದಿನ ಆಗಿತ್ತು. ಅದಕ್ಕೆ ಮಾತಾಡ್ಸ್ಕೊಂಡು ಹೋಗುಮಂತ ಬಂದೀನಿ. ಬಂದು ಒಂದು ಸ್ವಲ್ಪ ಗಿಡದ ನೆರಳಿಗೆ ಒಂದು ಎರಡು ತಾಸು ಮಕ್ಕೋಬೇಕು, ರೆಸ್ಟ್ ಮಾಡ್ಬೇಕಂತ ಬಂದೆ. ನೋಡಿ ನೋಡಿ ಇಲ್ಲಿ ಜಳ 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 ಗಾಳಿ ಗಾಳಿ ಬರಾಕತ್ತೈತಿ. ಎಲ್ಲಿ ಹೋದ್ರೂ ಕೋಲ್ಡ್ ಇಲ್ಲ. ಏನು ಮಾಡ್ಬೇಕು? ಈಗ ಗಾಳಿ ಬಂತು. ಹಾಂ ಹಾಂ ಗೈಸ್, ನಿಮ್ಮ ಜೋಡಿ ಮಾತಾಡಕತ್ತನ ಗಾಳಿ ಬಂತು. ಹೊಲ ಅಂದ್ರೆ ಒಂದು ಏನೋ ಖುಷಿ. ಆ ಹೊಲದಾಗ ತೆಂಗಿನ ಗಿಡದ ತೆಳಗ ಸ್ವಲ್ಪ ನೀರು ಗೀರು ಬಿಟ್ಟಿರ್ತಾರ, ಹೆಂಗೆ ತಂಪು, ಏನು ತೋಟ, ಏನು ಹೊಲ. ಬ್ಯಾಸ್ಗ್ಯಾಗ ಎಂಥ ಎ ಸಿ ಇದ್ರೂ ಆ ಕ್ಲೈಮೇಟ್ ಮುಂದೆ ಫೇಲ್, ಎಂಥ ಎ ಸಿ ಇದ್ರೂ ಫೇಲ್ ಅದ್ರ ಮುಂದೆ. ಅದಕ್ಕೆ ನಾವು ಸ್ವಲ್ಪ ಮಕ್ಕೊಳಕ್ಕೆ ಬಂದೆ. ಇದೆಲ್ಲ ಓಪನ್ ಐತಲ್ಲ, ಅದ್ರ ಸಂಬಂಧ ಜಳ ಬಿಸಿ ಬಿಸಿ ಗಾಳಿ ಬರಾಕತ್ತೈತಿ. ಇಲ್ಲಿ ಮಕ್ಕೊಳಕ್ಕೆ ಆಗೋಲ್ತು. ಹೋತ್ನ ವಾಪಸ್ ಮನೆಗೆ. ಈಗ ಸ್ಕ್ಯಾನಿಂಗ್ ಹೋಗ್ಬೇಕು. ಈಗ ಜಸ್ಟ್ ಬಂದೀನಿ. ಒಂದು ನಾಲ್ಕು ಗಂಟೆ ಐದು ಗಂಟೆ ತಂಪಾಗಿಂದ ಹೋತ್ನಿ. ನಮ್ಮ ಅಪ್ಪನ ಚಸ್ಮಾ ಎತ್ಕೊಂಬಂದ್ಬಿಟ್ಟು ನೋಡ್ರಿ ಹೆಂಗೆ ಕಾಣಕತ್ತೈತಿ. ನಮ್ಮ ಅಣ್ಣಾರು ಹೋದ್ರಲ್ಲ, ಅದಕ್ಕೆ ಮತ್ತೆ ಸ್ವಲ್ಪ ಬೇಸರ ಆಗತ್ತೈತೆ. ಅದಕ್ಕೆ ಈ ಕಡೆ ಮಾತಾಡ್ಸೋಂಗೂ ಆಗುತ್ತೆ ಅಂತೇಳಿ ಈ ಕಡೆ ಹೊಲದ ಕಡೆ ಬಂದೆ. ಅದ್ರ ಕಿರಿಕಿರಿ ಎಲ್ಲ ನೋಡ್ರಿ, ಎಷ್ಟು ಪೀಸ್ ಆಗೈತಿ, ಎಷ್ಟು ಶಾಂತಿ ಐತಿ. ನನ್ನ ವಾಯ್ಸ್ ಅಷ್ಟೇ ಕೇಳಾಕತ್ತೈತಿ. ಯಾವ ಗಾಡಿ ಇಲ್ಲ, ಬದನಿಕಾಯಿ ಇಲ್ಲ ಇಲ್ಲಿ, ಆರಾಮಾಗಿರ್ಬೋದು. ಇಷ್ಟಂತೂ ನಡೆಯಾಕತ್ತೈತಿ. ಕೆಲಸ ಪಲಸ ಅಂತೂ ನಡೆಯಾಕತ್ತಾವ ಸಣ್ಣಗೆಲ್ಲ, ಸಣ್ಣಗೆ ಹೊಂಟೈತಿ. ಮತ್ತು ಎಲ್ಲರೂ ಹೆಂಗದೀರಿ ಗೈಸ್? ಭಾಳ ದಿನ ಆಯ್ತು ಕೇಳಿಲ್ಲ. ಯಾರ್ಯಾರು ಹೆಂಗೆ ಹೆಂಗೆ ಅದೀರಿ, ಹೆಂಗೆ ಹೆಂಗೆ ನಡೆಯಾಕತ್ತೈತಿ ಲೈಫು, ಕಮೆಂಟ್ ಹಾಕ್ರಿ. ನಮ್ಮದಂತೂ ನೋಡಾಕತ್ತೀರಿ, ಆರಾಮಾಗಿ ಐತಿ, ಏನು ಇದು ಇಲ್ಲ. ಆರಾಮಾಗಿ ಇಲ್ಲ ಅಂದರೂ ಆರಾಮಾಗೇ ಇರ್ಬೇಕು. ಈಗ ಏನರ ಒಂದು ಕಷ್ಟ ಬಂತು ಆರಾಮಾಗಿಲ್ಲ ಅಂತ ಇದು ಮಾಡಬೇಡ್ರಿ ಯಾರು, ಆರಾಮಾಗಿರ್ರಿ. ಏನೇ ಲೈಫ್ ಒಳಗೆ ಏನೇ ಪ್ರಾಬ್ಲಮ್ ಬರಲಿ, ಎಲ್ಲ ಬರೋದು ಆಗೋದು ಎಲ್ಲ ಒಳ್ಳೇದಕ್ಕೆ. ಮುಂದೆ ಅದರಿಂದ ಏನರ ಒಂದು ಒಳ್ಳೇದು ಆಗ್ತಿರುತ್ತೆ. ಆಗೋದೆಲ್ಲ ಒಳ್ಳೇದಕ್ಕೆ ಅಂದ್ಕೊಂಡು ಆರಾಮಾಗಿರ್ರಿ. ಒಂದು ಸ್ವಲ್ಪ ಯಾರ್ಯಾರು ಹೆಂಗಿದಿರಿ ಅಂತ ಕಮೆಂಟ್ ಹಾಕ್ಬಿಟ್ರೆ ನನಗೊಂದು ಸ್ವಲ್ಪ ಕೇಳ್ದಂಗೆ ಅನಿಸುತ್ತೆ. ಎಲ್ಲರೂ ಹೆಂಗದಿರಿ, ಆರಾಮದಿರಿದ್ರೆ ಆರಾಮ ಅದೇವಣ, ಅದೇ ಆರಾಮಾಗದೀವಿ ಅಂತ ಒಂದು ಕಮೆಂಟ್ ಹಾಕ್ಬಿಡ್ರಿ. ಭಾಳ ದಿನ ಆಯ್ತು ಕೇಳಿಲ್ಲ ನಾನು. ಮತ್ತು ನಿಮ್ಮ ಫ್ಯಾಮ್ಲಿ ಒಳಗೆ ಹೆಂಗೆ ಅದಾರ, ನೀವು ಹೆಂಗದೀರಿ, ನಿಮ್ಮ ಫ್ಯಾಮ್ಲಿ ಒಳಗೆ ಎಲ್ಲರೂ ಆರಾಮದಾರ, ಇದನ್ನೊಂದು ಸ್ವಲ್ಪ ನಮಗೂ ತಿಳಿಸ್ಬಿಡ್ರಿ. ಅಂದ್ರೆ ಇಲ್ಲೇ ಇರ್ತೀನಲ್ಲ, ಒಂದು ಸ್ವಲ್ಪ ಭೇಟಿ ಆಗ್ತಿರ್ತೀನಿ, ಅವ್ರು ಇವರು ಸಿಗ್ತಿರ್ತಾರೆ, ಭೇಟಿ ಆಗ್ತಿರ್ತೀನಿ. ಹಾಗೆ ನಮ್ಗೆ ನಿಮ್ಗಿಂತ ನಮಗೆ ಭಾಳ ಆಸೆ ನಿಮ್ಮ ಜೋ ನಿಮಗೆ ಭೇಟಿ ಆಗ್ಬೇಕು, ಮೀಟ್ ಆಗ್ಬೇಕು, ನಿಮ್ಮ ಜೋಡಿ ಮಾತಾಡ್ಸ್ಬೇಕು ಅನ್ನೋದು ನಮಗೂ ಭಾಳ ಆಸೆ. ಸಿಗುಮ್ ಗೈಸ್, ಆದಷ್ಟು ಜಲ್ದಿ ಎಲ್ಲರೂ ಸಿಗುಮ್ರಿ, ಮಾತಾಡೋಮ್ರಿ. ಟೈಮ್ ಬರಲಿ ಅದಕ್ಕೂ. ಚಸ್ಮಾ ಹಾಕ್ಕೊಂಡು ಮಾತಾಡಕತ್ತೀನಿ ಅಂದ್ರೆ ಇದು ಚಸ್ಮಾ ಹೆಂಗಂದ್ರೆ ಇದು ಬಿಸಿ ಗಾಳಿ ಇರಲಿ ಬಿಸಿಲಿರಲಿ ಏನೇ ಇದ್ರೂ ಕಣ್ಣಿಗೆ ಕೋಲ್ಡ್ ಕೊಡುತ್ತೆ. ಈ ಗ್ಲಾಸ್ ಒಳಗಿಂದ ಕಣ್ಣಿಗೆ ಕೋಲ್ಡ್ ಕೊಡುತ್ತೆ. ಇದು ರೈಬಂದಲ್ಲ ಒಂದು ಸ್ವಲ್ಪ ಗ್ಲಾಸ್ ಅವೆಲ್ಲ ಕ್ವಾಲಿಟಿ ಇರ್ತದೆ, ಚಲೋ ಇರುತ್ತಲ್ಲ, ಅದು ಕಣ್ಣಿಗೆ ಕೋಲ್ಡ್ ಕೊಡುತ್ತೆ. ಇದನ್ನು ಹಾಕ್ಕೊಂಡಿದ್ದಕ್ಕೆ ಎಷ್ಟು ಕೋಲ್ಡ್ ಅನ್ಸಾಕತ್ತೈತಿ. ಮತ್ತೇನಿಲ್ಲ ಗೈಸ್, ಇಷ್ಟೇ ಹೇಳ್ಬೇಕಿತ್ತು, ಇಷ್ಟೇ ಕೇಳಬೇಕಿತ್ತು. ಈಗ ನಮ್ಮ ಆಶೆಯವ್ರು ಇನ್ನೂ ಇಲ್ಲ, ಅಲ್ಲಿ ನಮ್ಮ ದೊಡ್ಡಮ್ಮ ಇನ್ನೂ ಬಂದಿಲ್ಲ. ಅಲ್ಲಿ ಮುದ್ದೆ ಒಳಗೆ ಸ್ವಲ್ಪ ಸಂತಿ ತೊಗೊಂಡೋಗ್ಯಾರ, ತರಕ್ಕೆ ಹೋಗ್ಯಾರ. ಅವ್ರು ಬಂದಿಂದ ಅವ್ರಿಗೆ ಒಂದು ಸ್ವಲ್ಪ ಮಾತಾಡಿಸಿ ಅವ್ರ ಜೋಡಿ ಒಂದು ಸ್ವಲ್ಪ ಕುಂತು, ನಮ್ಮ ಮಮ್ಮಿನೂ ಬರ್ಬೇಕಂದ್ರೆ ಅವರು ಬಿಸಿಲಾಗ ಆಗಲ್ಲ, ಸಂಜೆಗೆ ಬರ್ತೀನಿ ಅಂದ್ರೆ ಅಂದ್ರೆ ನಾವು ಹೋಗಿ ಬಂದ್ಬಿಡ್ತೀನಿ, ಬೇಸರ ಆಗತೈತಿ ಅಂತೇಳಿ ನಾನು ಈ ಕಡೆ ಬಂದೆ. ಮಾತಾಡಿಸಿ ಹೋದ್ನಿ. ಹೋಗಿ ಸಾಯಂಕಾಲ ದೀಪನ ಕಡೆ ಹೋಗಿ ಸ್ಕ್ಯಾನಿಂಗ್ ಮಾಡಿಸ್ಕೊಂಡು ಏನೇನು ಅಂತಾರೆ ಏನೇನು ಇಲ್ಲ ಅದೇ ಒಂದು ಸ್ವಲ್ಪ ಟುಕು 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 ಅನ್ನೋಕ್ಕೇನಿಲ್ಲ, ಒಂದು ಸ್ವಲ್ಪ ಇರುತ್ತೆ. ಒಂದು ಸ್ವಲ್ಪ ಚಲೋ ತಿನ್ನು, ಇನ್ನೊಂದು ಸ್ವಲ್ಪ ಕಡಿಮೆ ತಿನ್ನು, ಜಾಸ್ತಿ ಊಟ ಮಾಡು, ಹಣ್ಣು ತಿನ್ನು, ಅದು ತಿನ್ನು ಏನರ ಅಂತಾರೆ. ಏನು ನಾರ್ಮಲ್ ಹೆಂಗೆ ಏನೇನ ನೋಡ್ಕೊಳ್ಳೋಮು. ಇಷ್ಟೇ ಹೇಳೋದಿತ್ತು ಗೈಸ್. ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀವಿ, ನಾವಂತೂ ಆರಾಮದೀವಿ, ನೀವು ಆರಾಮಿರ್ರಿ ಸಾಕು. ಓಕೆ, ಸಿಗುಮು ಡೈರೆಕ್ಟ್ ಮುದ್ದೇಬಿಹಾಳ ಹೋಗಿ.
तू पकड़ गप केवढी पकड़ी सुद्धा पकड़े खरी
ಹ್ಞೂ
मुंडी ठीक पकड़ लात मत पकड़ो थोड़ी पकड़ी
ಎಲ್ಲ
ಡೀಟೇಲ್ ಇದಕ್ಕೆ
ಮೊಲ ಆಯ್ತು ನೋಡ್ರಪ್ಪ.
ಹ್ಞೂ ನೀವು ಐತಿ.
सरकार हे मी
मन क्या पाणी पुरवच मन क्या.
तू थोड़ी गप रो कोणी मर्यादित
ಮರ್ಯಾದೆ ಕಾರ್ಡ್ ಮತ್ ನಿಮ್ಮ ಅಮ್ಮ ಅವರ
ಬಡ್ಕೇನಿ ಮಾನಸ್ರೇಣು ಅವನು.
माणूस नाही देख तू देख
ಹಾಂ ಇದೆ
ಕಟ್ಟತಮ್ಮ
जप जातो.
ಹೆಣ್ಣು.
ನೋಡ್ರಿ, ಹೊಲ್ದಾಗ ಇಲ್ಲಿ ಮರಿ ಸಿಕ್ಕೈತಿ, ಮಲದ ಮರಿ. ಅದಕ್ಕೆ ಇದನ್ನ ಹಿಡ್ಕೊಂಬಂದ್ಬಿಟ್ರೆ ಹೋಗಿ, ಅದಕ್ಕೆ ಇದನ್ನ ಸಾಕಬಾರ್ದು. ಸಾಕಿದ್ರು ಈಗ ಸಣ್ಣದೈತಿ, ನಾ ತಾಯಿ ಬಿಟ್ಟು ದೂರ ಮಾಡ್ಬಾರ್ದು ಅಂತ ವಾಪಸ್ ಬಿಟ್ಟು ಬರಕ್ಕೆ ಹೊಂಟೀನಿ. ಎಲ್ಲಿ ಹಿಡ್ಕೊಂಬಂದಾಳು ಅಲ್ಲಿ ಅಲ್ಲಿ ಹೋಗಿ ಬಿಟ್ಟು ಬರ್ತೀನಿ. ಸೌಂಡ್ ಮಾಡತ್ತವ್ರವು, ಹೆಂಗಾರ ವಾಪಸ್ ಮಾಡಿ ಕರ್ಕೋತಾವು, ಜೋಡಕ್ಕವು. ಓಡುತ್ತ ಬಿಟ್ರೆ ಓಡುತ್ತ, ಇಲ್ಲೇ ಬಿಟ್ರೆ ದಾರಿ ತಪ್ಪತ್ತಂತ ಒಂದು ಸ್ವಲ್ಪ ಅಲ್ಲೇ ಬಿಟ್ಟು ಬರ್ತೀನಿ. ಎಷ್ಟು ಕ್ಯೂಟ್ ಐತಿ ನೋಡ್ರಿ.
ಚಂದ ಐತಿ. ಏನೋ ಸ ಒಬ್ಬೊಬ್ರು ಸಾಕ್ಬೇಕಂತಾರ, ಸಾಕ್ಬಾರ್ದು ಅಂತಾರೆ, ಬೆಳ್ಳನು ಇದ್ರೆ ಸಾಕ್ಬೇಕಂತಾರ. ನೂರ ಎಂಟು ಅದಾವ ಗೈಸು. ಇದನ್ನ ಎಲ್ಲಿ ಬಿಡಲಿ, ಅವ್ರ ಅವು ಎಲ್ಲಿ, ಇದು ಹೆಂಗೆ ಅವ್ರ ಅವನ ಕಡೆ ಹೋಗುತ್ತೆ, ಅದೇ ಟೆನ್ಷನ್ ಆಗೈತೆ ನನಗೆ. ಒಂದೇ ಅಂತೂ ಬದುಕುತ್ತಾ ಬದುಕಲ್ಲ ಗೊತ್ತಿಲ್ಲ, ತಿನ್ನಕ್ಕೆ ಉಣ್ಣಕ್ಕೆಲ್ಲ ಓಡಾಡಂಗೆ ಆಗೈತಿ, ಬದುಕ್ಬೋದು. ಏನೋ ಹಾಲು ಕುಡಿಯಂಗಿದ್ರೆ ಏನಾರ ನೋಡಮ್ಮ. ಅಲ್ಲಿ ಎಲ್ಲಿ ತಂದು ಎಲ್ಲಿಂದ ತಂದಾಳ ಅಲ್ಲಿ ಒಯ್ದು ಬಿಟ್ಟು ಬಂದ್ಬಿಟ್ರೆ ಹೋಗುತ್ತೆ ವಾಪಸ್. ಬಾಯ್ ಚಸ್ಮಾ ಬಿತ್ತು ನಾವು. ಬಾಯ್ ದೂರ ದೂರ ಸರ್ವ ತುಂಬ ಜನ ಇರಬಾರ್ದು ಅದಕ್ಕೆ, ಅದ್ರ ಬಾಜು ಮಂದಿ ಇರಬಾರ್ದು. ಮತ್ತು ಏನಂದ್ರೆ ಲೈಟ್ ಪೈಟ್ ಕಣ್ಣಿಗೆ ಬೀಳ್ಬಾರ್ದು ಅದಕ್ಕೆ, ನಿಂದ್ರಂಗಿಲ್ಲ ಅದು, ನಿಂತು ಬಿಡುತ್ತೆ ಅದು ಒಂದೇ ಕಡೆ. ಯಾರೂ ಕಾಣಲಿಲ್ಲ, ಲೈಟ್ ಗೀಟಿಂಗ್ ಬೀಳಿಲ್ಲ ಅಂದ್ರೆ ಓಡುತ್ತೆ. ಈಗ ಅಂಜೈತೆ ಅದು, ಮಂದಿ ನೋಡಿ ಅಂಜೈತಿ. ಈಗ ನಾವು ದೂರ ಹೋದಂಗೆ ಹೆಂಗೆ ಹೋಗುತ್ತೆ ನೋಡ್ರಿ, ತಾನೇ ಓಡೋಗ್ಬಿಡುತ್ತೆ. ಇಲ್ಲೇ ಸುತ್ತಮುತ್ತ ಎಲ್ಲರ ಇರುತ್ತೆ ಹೋಗುತ್ತೆ, ಹೋದ್ರೆ ಸಾಕು. ನೋಡ್ರಿ ಅಲ್ಲಿ ಗಿಡದ ಬಡ್ಡ್ಯಾಗ ಗಿಡ ಹತ್ತತ್ತೇನು, ಗಿಡದ ಕಡೆ ಹೊಂಟೆ ಸಣ್ಣಗ ಬಿಟ್ಟು ದೂರ ಬಂದೀವಿ, ಸನಿ ಇದ್ರೆ ಹೋಗಲ್ಲ ಅಂತ. ಆಯ್ತು ಆಯ್ತು. ಆಡಿನ ಮರಿ ನೋಡ್ರಿ ಮೂರು. ನಾನು ನಿನ್ನೆ ಏನು ಮನೆ ನಡ್ದಾವ ಅಷ್ಟೇ, ಜಸ್ಟ್ ಜಸ್ಟ್ ಡೆಲಿವರಿ ಆಗಿದೆ. Hi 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 guys, good morning guys. ನಿನ್ನೆ ಸ್ಕ್ಯಾನಿಂಗ್ ಹೋಗ್ಬೇಕಂತ ಅನ್ಕೊಂಡಿದ್ವಲ್ಲ, ಹಿಂಗೆ ಅವ್ರ ಡಾಕ್ಟ್ರ್ ಏನೋ ಡೆಲಿವರಿ ಒಳಗೆ ಬಿಸಿ ಅದಾರ, ಇವತ್ತು ಬರಲ್ಲ ಅಂದಿದ್ದಕ್ಕೆ ಹಂಗೆ ಲಾಗ್ನ ಅಲ್ಲಿಗೆ ಎಂಡ್ ಮಾಡಿ ಈಗ ಸ್ಟಾರ್ಟ್ ಮಾಡಾಕತ್ತೀನಿ. ನಿನ್ನೆ ಏನೋ ಲಾಗ್ ಏನೂ ಬಿಟ್ಟಿಲ್ಲ, ಅದೇ ಲಾಗ್ ಮಾಡಾಕತ್ತಿದ್ದೆಲ್ಲ ಅದನ್ನೇ ಬಿಡೋಕಂತ ಮಾಡಿದ್ವಿ. ಮತ್ತು ಬೇರೆದೇನು ಲಾಗ್ ಮಾಡ್ಬೇಕಂತ ಅದನ್ನೇ ಇದನ್ನೇ ಕಂಟಿನ್ಯೂ ಮಾಡಾಕತ್ತೀವಿ. ಇವತ್ತು ಹೋಗ್ತೀವಿ ಸ್ಕ್ಯಾನಿಂಗ್. ಈಗ ಎದ್ದೀನಿ, ಹೋಗಿ ಸಂತಿ ತೊಗೊಂಬಂದೀನಿ. ಮರಿ ಚೀಲ ದೀಪನ್ ಸಂಬಂಧ ಬ್ರೆಡ್ ತಂದೀನಿ. ಇವು ಕೊಟ್ಟು ಬರ್ತೀನಿ. ಇವು ಬ್ರೆಡ್ ಇಲ್ಲಿ ಮಾರಕ್ಕೆ ಬರ್ತಿದ್ರು ಅವಾಗ ಭಾಳ ಇಷ್ಟ ಆಕಿಗೆ, ಅದ್ರ ಸಂಬಂಧ. ಜಳಕ ಗಿಳಕ ಮಾಡಿಕೊಂಡು ಫ್ರೆಶ್ ಆಗಿ ನಾನು ಹೊಂಟೀನಿ ಈಗ ನಮ್ಮ ನಮ್ಮ ನಾನಿ ಕರ್ಕೊಂಬರಕ್ಕೆ. ಊರಿಂದ ಬರಾಕತ್ತಾರ, ಬಸ್ ಸ್ಟ್ಯಾಂಡ್ಗೆ ಹೋಗಿ ಕರ್ಕೊಂಬರ್ಬೇಕು. ಇಲ್ಲೇ ಎಲ್ಲೇ ಬೇರೆ ಇದ್ರೆ ಕರ್ಕೊಂಬಂದ್ಬಿಡ್ತಿದ್ದೆ. ಅಲ್ಲಿ ಬಿಜಾಪುರಿಂದ ಬರಾಕತ್ತಾರ, ಅದಕ್ಕೆ ಚಪ್ಪಲ್ ಬಿಸಿಲಿಗಿಟ್ರೆ ಚಪ್ಪಲು ಹಾಕೊಳಕ್ಕೆ ಕೊಡೋಲ್ಲ, ಅಷ್ಟು ಸುಡಾಕತ್ತದ. ಹೋಗಿ ನಮ್ಮ ನಾನಿ ಕರ್ಕೊಂಬರೋಣ ಬರ್ರಿ. ನಮ್ಮ ನಾನಿ ಭಾಳ ದಿನ ಆತು ಲಾಗ್ ಒಳಗೆ ತೋರಿಸಿಲ್ಲ. ಈಗ ಜಸ್ಟ್ ಹೋಗಿ ನಮ್ಮ ನಾನಿ ಕರ್ಕೊಂಬಂದೀನಿ. ನಮ್ಮ ನಾನಿ ಬಂದಾರ. ಬಂದ ಫಸ್ಟ್ ಅವ್ರು ಮಾಡೋ ಕೆಲಸ ಗಂಟು ತಂದಿರ್ತಾರೆ ಕಾಯಂ ಅವ್ರು ಇಲ್ಲಿ ಬರ್ಬೇಕಂದ್ರೆ ಬಿಚ್ಚಾಕತ್ತಾರ. ಏನೇನು ತಂದಾರ ತೋರಿಸ್ ನೋಡಿ. ಫಸ್ಟ್ ನಮ್ಮ ನಾನಿಗೆ ನೋಡ್ರಿ. ನಾನಿ ಆರಾಮ್? ನಾನಿ ನಾನಿ ಆರಾಮ?
ಆ ಅಡಿಗೆ ಆರಾಮ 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 ಯಪ್ಪ ಯಪ್ಪ.
ಆರಾಮದಿಲ್ಲವಾ ನಾನಿ? ಹಾ, ಏನೇನ್ ತಂದಿ?
ಏನು ತಂದು?
ಬದನಿಕಾಯಿ. ಬಾ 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 ಬಾ. ಹ್ಞೂ,
ಹ್ಞೂ.
ಬಾಳೆ ಮಾಡ್ಕೊಂಡ್ ಬಂದಾಳ ನಮ್ಮ ಸಂಬಂಧ. ಇದೇನಿದು ಲಿಂಬೆಹಣ್ಣ?
ಇದು ಕಂಚಿಕಾಯಿ.
जमुबा.
ಕಂಚಿನಕಾಯಿ, ಕಂಚಿಕಾಯಿ, ಕಂಚಿಕಾಯಿ ಅಂತ.
ಕಂಚಿಕಾಯಿ ಕಂಚಿಕಾಯಿ. ದೀಪ ಹೊಟ್ಲಾರ.
ಹಾಂ
ಅದಕ್ಕ ಕಂಚಿಕಾಯಿ ಉಪ್ಪಿನಕಾಯಿ ಹಾಕಿ ಕೊಡಾಕ ಈಗ.
ಹಾಂ ಹಾಂ ಹಾಂ. ದೀಪನ್ ಸಂಬಂಧ ಏನ ತಂದಿನ ಅಂದ್ರು, ಏನು ತಂದ? ಸೊ ಇದು ಶೇಂಗಾ ಕೇರ್ ಸಾರಲ್ಲ ಆಮೇಲೆ ಇಚ್ಚಿ.
अहो बापरे, तू खा तू खाला.
ಹಾಂ,
काय नाही.
ಅಕ್ಕಿನ ಸಂಬಂಧ ತಂದಿ ಏನಂದ್ರೆ ನೀನು ತಿನ್ನಲ್ಲ.
अरे
ಹಾಂ, ಎಲ್ಲರ ಸಂಬಂಧ. ಪ್ಯಾಕಿಂಗ್ ಬಿಸಿ ಬಿಸಿ ಚಪಾತಿ ತಗೊಂಬಂದಾರ. ಆಮ್ಲೆಟ್.
की घोटाळा काट देवाळा लसण झिरो.
ಹ್ಮ್.
ಹಾಂ
जा जा आत जा देवा. आताच जाऊच.
ಹ್ಞೂ.
आय कोण जसं येणार
ಹ್ಮ್.
राहते की तिथं एक एक चार गुणा.
ಹ್ಮ್.
हं, एक एक हात पकडून जातो, कुंकू दाडो निकळ नाकी निकळे वाळी हो.
ಹ್ಮ್.
हां, एक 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 गुलो पड जात.
ಹ್ಮ್.
याडी काय याडी काय करे नाही करा एक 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 चार गुणा.
ಗೈಸ್, ನಮ್ಮ ನಾನಿಗೆ ಕರ್ಕೊಂಡು ಒಂದು ರೀಲ್ಸ್ ಮಾಡಕತ್ತೀನಿ. ಡೈಲಾಗ್ ಹೇಳೀನಿ, ನೋಡಮ್ಮ ಹೆಂಗೆ ವರ್ಕೌಟ್ ಆಗುತ್ತೆ ಏನು ಗೊತ್ತಿಲ್ಲ. ಬರ್ರಿ ರೀಲ್ಸ್ ಮಾಡಮ್ಮ. ಡೈಲಾಗ್ ನೆನಪ್ಸಾಗೋನಿ ನೆನಪ್ಸಾಗೋನಿ ನೆನಪೈತಿಲ್ಲ ಡೈಲಾಗ್?
ನೆನಪಾಯ್ತಿಲ್ಲ ಬೈಲಾಗ.
ಬೈಲ ಹಾಂ, ಹಂಗೆ ಹೇಳ್ಬೇಡ.
ಹಾಂ ಹಾಂ
ಹಾಂ, ನಾ ಆಗಳ ಹೇಳಿದ್ನಲ್ಲ ಡೈಲಾಗ್ ಹಿಂಗೆ ಅನ್ಬೇಕಂತ.
ಡೈಲಾಗ.
ಹಾಂ, ಡೈಲಾಗ್ ಇದು
ಹಾಂ ಹಾಂ ಕಾಯಿ. ಹಾಂ
ಕೆಲಸ ಮುಗಿಸಿ ಐತಿಲ್ಲ ನಿನಗೆ, ಪಿರಿ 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 ಎದಕ್ಕೆ ತಿರುಗಾಡ್ತಿ ಕೇಣು.
ಹಾವ್ಕ ಕೆಲಸ ಐತಿಲ್ಲ, ಪಿರಿ ಪಿರಿಯಾಗಿ ತಿರುಗಾಡ್ತಿದ್ದಿ ನೀನು.
ಹಾಂ ಕ ಹ್ಞೂ ಸಿಟ್ಟೆ ಕೇಣು, ಸಿಟ್ಟೆ ಮಾಯಿ.
ಸೀಟೆ ತಿಕ್ಕೊಂಡು ಏಯ್ ಕೆಲಸ ಇಲ್ಲ ಬಗ್ಸಿಲ್ಲ, ಹಿಂಗ್ಯಾಕೆ ತಿರುಗಾಡ್ತಿದ್ದಿ ಅಭಿ?
ಹಾಂ, ಮನ್ಯಾಗ ಕೆಲಸ, ಮನ್ಯಾನ ಕೆಲಸ ಯಾರು ಮಾಡ್ತಾರೆ?
ಹಾಂ, ಯಾರು ಮಾ ಮನ್ಯಾನ ಕೆಲಸ ಯಾರು ಮಾಡ್ತಾ ಕಾಯ್ಕು?
ಯಾರನ್ನ ದೇಕನ್ಕ?
ಹಾಂ, ಏನು ಉಡಾಳಿ ಆಗ್ಯಾನೆ ಓ ನಿನ್ನ ಮಗ?
ಹಾಂ, ಹಿಂಗೆ ಹಾಂ, ಅಜಯ್ ಸಾರಿ, ಅಜಯ್ ಸಾರಿ.
ಏನು ದಗ್ದ ಇಲ್ಲ ಏನಿಲ್ಲ.
ಹಾಂ ಹಾಂ,
ಹಾಂ, ಏನು ಉಡಾಳಿ ಆಗ್ಯಾನಿವ?
ಅಜಯ್ ಸಾರಿ.
ಹಾಂ, ಏನು
ಏನ್ ಉಡಾಳಾಗ್ಯಾನೆ ನಿನ್ ಮಗ ಕನಕ?
ಏನು ಉಡಾಳಿ ಆಗ್ಯಾನೇವ ನಿನ್ನ ಮಗ?
ಗುಡ್ ಮಾರ್ನಿಂಗ್ ಗೈಸ್, ಇದು ಎರಡನೇ ಸಲ ನಾನು ನಿಮ್ಗೆ ಗುಡ್ ಮಾರ್ನಿಂಗ್ ಹೇಳೋದು. ಯಾಕಂದರೆ ಎರಡನೇ ದಿನ, ಇವತ್ತೊಂದು ದಿನ ಹಿಡಿದ್ರೆ ಮೂರು ದಿನ ಆಯ್ತು ಲಾಗ್ ನಾನು ಮಾಡಕತ್ತು. ದೀಪಾನ್ ಸ್ಕ್ಯಾನಿಂಗ್ ನಿನ್ನೆ ಹೋಗಿ ಬಂದರು, ನಾವು ಹೋಗೋಕ್ಕಾಗಲಿಲ್ಲ. ದೀಪಾರ್ ಮಮ್ಮಿ, ಅವ್ರ ಅಣ್ಣ, ದೀಪ ಮೂರು ಜನ ಹೋಗಿ ಬಂದರು, ನನಗೆ ಹೋಗೋಕ್ಕಾಗಲಿಲ್ಲ. ಅದ್ರ ಸಂಬಂಧ ಇನ್ನಪ್ಪ ಆಮೇಲೆ ಫೋನ್ ಹಚ್ಚಿ ಕೇಳಿದೆ, ಏನೇ ಇಲ್ಲ ಎಲ್ಲ ನಾರ್ಮಲ್ ಐತೆ ಅಂದ್ರೆ ಅಂತ, ಎಲ್ಲ ಚಲೋ ಐತೆ ಅಂದ್ರೆ ಅಂತ. ಬಿ ಪಿ ಗಿ ಪಿ ಬ್ಲಡ್ ಚೆಕಪ್ ಅವೆಲ್ಲ ಎಲ್ಲ ಮಾಡ್ಸ್ಯಾರ. ಏಳು ತಿಂಗಳು ಮುಗೀತು ಗೈಸ್, ಏಳು ತಿಂಗಳು ಮುಗೀತು. ಎಂಟನೇ ತಿಂಗಳು ರನ್ನಿಂಗ್ ಈಗ, ಇನ್ನೊಂದು ಒಂದೂವರೆ ತಿಂಗಳು ಎರಡು ತಿಂಗಳು ಒಳಗೆ ಅನ್ಸುತ್ತೆ. ಎಂಟನೇ ತಿಂಗಳು ರನ್ನಿಂಗ್. ಡೆಲಿವರಿ ಡೇಟು ನಾವು ಫಸ್ಟಿಂದನೂ ಸ್ಕ್ಯಾನಿಂಗ್ ಮಾಡಿಸುವಾಗೂ ಜೂನ್ ಟ್ವೆಂಟಿ ಸಿಕ್ಸ್ ಕೊಟ್ಟಿದ್ದರು. ನಿನ್ನೆ ಜೂನ್ ಟ್ವೆಂಟಿ ಸೆವೆನ್ ಕೊಟ್ಟಾರ. ಅದನ್ನು ಭಾಳ ಜನ ಕೇಳಿದ್ರು, ದೀಪಾನ್ ಡೆಲಿವರಿ ಡೇಟ್ ಯಾವಾಗ ಕೊಟ್ರ, ಡೇಟ್ ಯಾವಾಗ ಕೊಟ್ರ ಅಂತ. ಅದ್ರ ಸಂಬಂಧ ಹೇಳ್ಬೇಕಂತ ಕೇಳಾಕತ್ತೀನಿ. ಜೂನ್ ಟ್ವೆಂಟಿ ಸೆವೆನ್ ನಮ್ಮ ಕೃಷ್ಣ ಅವ್ರದ್ದು ಮಮತಾ ಅಕ್ಕರ್ದು ಡೇಟ್ ಕೊಟ್ಟಿದ್ರಲ್ಲ, ಅದೇ ಡೇಟಿಗೆ ಆಗೈತಿ ಡೆಲಿವರಿ. ಹಂಗೆ ಒಂದೊಂದು ದಿನ ಹಿಂದೆ ಮುಂದೆ ಆಗ್ತಾ ಹೋಗ್ತಾ ಒಂದೊಂದು ದಿನ ಕರೆಕ್ಟಾಗಿ ಕೊಡ್ತಾರೆ. ದೀಪ ಈಗ ನೆಕ್ಸ್ಟ್ ಒಂದು ಲಾಗ್ ಬಿಡ್ತಾಳೆ, ಅದ್ರೊಳಗೆ ನೀವು ದೀಪಾಗ ಒಂದು ಸ್ವಲ್ಪ ಕಮೆಂಟ್ಸ್ ಹಾಕಿ ಒಂದು ಸ್ವಲ್ಪ ಆಕಿಗೆ ಹೇಳ್ಬೇಕು ಏನಂತ. ಈ ಲಾಗ್ ಆಕಿ ನೋಡ್ತಾಳ ಇಲ್ಲ ಗೊತ್ತಿಲ್ಲ. ಬೆಂಗಳೂರಾಗಿದ್ದಾಗ ಏನು ಮಾಡ್ತಿದ್ಲು ಗೈಸ್ ದೀಪ, ದಿನ ಒಂದು ಐದು ತಿಂಗಳು ಆಕಿಗೆ ಡೈಲಿ ರೋಟೀನ್ ಹೆಂಗೆ ಮಾಡಿಬಿಟ್ಟಿದ್ದೆ ಅಂದ್ರೆ ನಾನು ಒಂಬತ್ತುವರೆಯಿಂದ ಹತ್ತು ಗಂಟೆ ಒಳಗೆ ನಾಷ್ಟ, ಒಂದರಿಂದ ಎರಡೂವರೆ ಒಳಗೆ ಊಟ, ಸಾಯಂಕಾಲ ಮತ್ತು ಊಟ, ಮೂರು ಟೈಮ್ ಕರೆಕ್ಟಾಗಿ ಊಟ ಮಾಡಿಸ್ತಿದ್ದೆ. ಆಕಿ ಮಾಡಿ ಆಕಿ ಆಕಿ ರೂಢಿ ಮಾಡ್ಕೊಂಬಿಟ್ಟಿದ್ಲು, ಆಕಿ ಹಂಗೆ ಮಾಡ್ತಿದ್ಲು. ಒಂದು ಟೈಮ್ ಮಿಸ್ ಮಾಡಕ್ಕೆ ಕೊಡ್ತಿದ್ದಿಲ್ಲ ನಾನು. ನಾನು ಆಕಿಗಾರ ಮೂರು ಟೈಮ್ ಕರೆಕ್ಟ್ ಊಟ ಮಾಡ್ತಿದ್ಲು. ಬೆಳಗ್ಗೆ ಎದ್ದು <clears throat> ಹಾಲು, ಬೆಳಗ್ಗೆ ಎದ್ದು ಸಾರಿ ಬಾದಾಮಿ ನೆನೆ ಇಟ್ಟಿರ್ತಿದ್ಲು. ಬೆಳಗ್ಗೆ ಎದ್ದು ಬಾದಾಮಿ ತಿಂತಿದ್ಲು. ಹಣ್ಣು, ಒಂದು ಸೇಬು ಹಣ್ಣು, ಒಂದು ಸಂತ್ರ, ಈ ಥರ ಡೈಲಿ ಒಂದು ದಿನಾನೂ ಮಿಸ್ ಆಗಿದ್ದಿಲ್ಲ, ಒಂದು ದಿನಾನೂ ಮಿಸ್ ಮಾಡ್ತಿದ್ದಿಲ್ಲ. ಒಂದು ಏಳು ಗಂಟೆಗೆ ಏಳುವರೆಗೆ ಹಣ್ಣು ಬಾದಾಮಿ, ಆಮೇಲೆ ನಾಷ್ಟ, ಆಮೇಲೆ ಮಧ್ಯಾಹ್ನ ಊಟ ಆಗಿಂದ ಒಂದು ಹಣ್ಣು, ರಾತ್ರಿ ಮಲ್ಕೊಳ್ಳುವಾಗ ಹಾಲು. ಇದು ಡೈಲಿ ದೀಪಾಗ ಇಷ್ಟು ದಿನ ಇದು ಮಾಡ್ಕೊಂಡಿದ್ದೆ. ಏನು ಮಾಡಾಕತ್ತಾಳೆ ಇಲ್ಲಿ ಬಂದು ಒಂದು ಹತ್ತು ದಿನ ಹದಿನೈದು ದಿನ ಆಗಾಕಂತೂ ಒಂದು ದಿನ ನೀಟಾಗಿ ಫಾಲೋ ಮಾಡಾಕತ್ತಿಲ್ಲ. ನಾ ಏನು ಹೇಳಿ ಅಂತ ಗೊತ್ತಾಗವಲ್ತು. ಅದ್ರ ಸಂಬಂಧ ಹೇಳಿ ಹೇಳಿ ಸಾಕಾಗೈತಿ. ಹ್ಞೂ ಹೇಳಿ ಹೇಳಿಂದ ಏನಂತಾಳೆ, ಹ್ಞೂ ತಿಂತೀನಾಳ ಅಂತಾಳೆ, ಕುಡಿತೀನಾಳ ಅಂತಾಳೆ. ಹನ್ನೊಂದು ಹನ್ನೆರಡಕ್ಕೂ ಊಟ ಮಾಡ್ತಾಳೆ, ಸೀದಾ ರಾತ್ರಿ ಊಟ ಮಾಡ್ತಾಳೆ. ಅದ್ರ ಸಂಬಂಧ ನೀವರ ಹೇಳ್ರಿ, ಕರೆಕ್ಟಾಗಿ ಊಟ ಮಾಡಾಕತ್ತಿಲ್ಲ ದೀಪ, ನೀನು ಯಾಕೆ ಊಟ ಮಾಡಾಕತ್ತಿಲ್ಲ, ಊಟ ಮಾಡು ಅಂತ ಹೇಳಿದ್ರು ಹೇಳ್ತೀರಂತ ಅನ್ಕೋತೀನಿ. ಹೇಳ್ರಿ ಒಂದು ಸ್ವಲ್ಪ ಕಮೆಂಟ್ ಒಳಗೆ, ಜಾಸ್ತಿ ಕಮೆಂಟ್ಸ್ ಅವೇ ಬಂದು ಅಂದ್ರೆ ಗೊತ್ತಾಗುತ್ತೆ ಈಗ ನೆಕ್ಸ್ಟ್ ಟೈಮ್ ಮಾಡಬಾರ್ದು ಅಂತ. ಹಣ್ಣಂತೂ ಕರೆಕ್ಟಾಗಿ ತಿನ್ನಾಕತ್ತೇ ಇಲ್ಲ ಈ ಹಣ್ಣುಗಳು. ಮೊನ್ನೆ ಹೋದಾಗ ಹಣ್ಣು ನೋಡಿದೆ, ಅದು ಹಣ್ಣು ದಾಳಂಬ್ರಿ ಹಣ್ಣು ಕೊಳ್ಯಾಕೆ ಬಂದೈತೆ. ಅದು ಇನ್ನೊಂದು ಸ ಇನ್ನೂ ಒಂದು ದಿನದಾಗ ಕೊಳತು ಬಿಡುತ್ತೆ. ಮತ್ತು ಅವು ಅವ್ರ ಅಣ್ಣ ಬಾದಾಮಿ ಡೇಟ್ಸ್ ತಂದಿಟ್ಟಾನ, ಅವು ತಂದು ಎರಡು ದಿನ ಆಯ್ತಂತ. ಅದು ಬಾಕ್ಸ್ ಓಪನ್ ಆಗಿದ್ದಿಲ್ಲ, ನಾ ನಾನು ಓಪನ್ ಮಾಡೀನಿ ಹೋಗಿ. ಟೋಟಲಿ ಹೇಳ್ಬೇಕಂದ್ರೆ ದೀಪ ಆರೋಗ್ಯದ ಕಡೆ ಗಮನ ಕೊಡಾಕತ್ತಿಲ್ಲ. ಕಾಲು ಗೀಲೆಲ್ಲ ಬಾತವು ಬಾತು ನಾರ್ಮಲ್ ಈ ಟೈಮ್ ಒಳಗೆ. ಮಧ್ಯಾಹ್ನ ಊಟ ಮಾಡಿ ನಾ ಒಂದು ಸ್ವಲ್ಪ ಅಡ್ಡ ಹಾಕೀನಿ ರೆಸ್ಟ್ ಮಾಡ್ತೀನಿ ಅಂತ ಅಡ್ಡ ಬಿಡ್ತಾಳೆ. ಮತ್ತು ಸಂಜೆಗೆ ಒಂದು ಸ್ವಲ್ಪ ಅಲ್ಲೇ ಮ್ಯಾಳ್ಗಿ ಮೇಲೆ ವಾಕಿಂಗ್ ಮಾಡ್ತಾಳೆ. ಮುಂಜಾನೆ ಅಂತೂ ಮಾಡಲ್ಲ, ಸಂಜೆಗೆ ಒಂದು ಟೈಮ್ ಅಲ್ಲೇ ಮ್ಯಾಳ್ಗಿ ಮೇಲೆ ವಾಕಿಂಗ್ ಮಾಡ್ತಾಳೆ. ನಾ ಕರ್ಕೊಂಡು ಹೋಗ್ಬೇಕಂದ್ರೆ ಬರಂಗೂ ಇಲ್ಲ. ನಾ ಹಿಂಗೆ ಏಳಕ್ಕೆ ಎಂಟಕ್ಕೆ ಹೋದ್ರೆ ವಾಕಿಂಗ್ ಇರಲ್ಲ, ಬರೀ ಗಾಡಿಗಳು ಕಾಣ್ತಾವೆ. ಸ್ವಲ್ಪ ಜಲ್ದಿ ಒಂದು ಐದು ಆರಕ್ಕೆ ಹೋದ್ರೆ ಚಲೋ ಅಂತ ನಾ ಕರ್ಕೊಂಡು ಹೋದ್ರೆ ಆಕಿ ಅಷ್ಟಕ್ಕೆ ಎದ್ದು ಬರಂಗೂ ಇಲ್ಲ. ಅದಕ್ಕೆ ಇಷ್ಟು ಹೇಳ್ಬೇಕಿತ್ತು. ನೀವು ಆಕಿ ಕಮೆಂಟ್ಸ್ ಹಾಕಿದ್ರೆ ಆಕಿ ತಿದ್ಕೋತಾಳ, ನಾ ಹೇಳಾಕತ್ತೀನಿ, ತಿದ್ಕೊಳಕತ್ತಿಲ್ಲ. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಮ. ಅಲ್ಲಿವರೆಗೂ ನೋಡ್ತಾ ಇರಿ, ನಗ್ತಾ ಇರಿ. Love you all, take care, bye bye bye.